ನಮಸ್ಕಾರ ಎಲ್ಲರಿಗೂ. ಇವತ್ತಿನ ವಿಡಿಯೋ ಒಳಗೆ ಸಿಂಪಲ್ಲಾಗಿ, ಟೇಸ್ಟಿಯಾಗಿ, ಹೆಲ್ದಿಯಾಗಿ ಕಡಿಮೆ ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡಿಬಿಟ್ಟು ಮೈಸೂರು ಪಾಕ್ನ ಯಾವ ರೀತಿ ಮಾಡೋದು ಅಂಥೇಳಿ ತೋರಿಸ್ಕೊಡತ್ತಂದ್ರೆ ಬರೀ ಹಂಗಿದ್ರೆ ಯಾವ ರೀತಿ ಮಾಡೋದು mysorepak ಅಂಥೇಳಿ ನೋಡೋಣ. ಮೊದಲಿಗೆ ಇಲ್ಲಿ ನಾನು ಒಂದೂವರೆ ಕಪ್ ಆಗುವಷ್ಟು ಕಡಲೆ ಹಿಟ್ಟನ್ನ ತೊಗೊಂಡನ್ರಿ. ಹಂಗೆ ಎರಡು ಕಪ್ ಆಗುವಷ್ಟು ಸಕ್ಕರೆ ತೊಗೊಂಡನ್ರಿ. ಒಂದು ಕಪ್ ಆಗುವಷ್ಟು ಎಣ್ಣೆ ಮತ್ತು ಒಂದು ಕಪ್ ಆಗುವಷ್ಟು ತುಪ್ಪನ ತೊಗೊಂಡನ್ರಿ. ಬರ್ರಿ ಈಗ ಇದನ್ನ ಹೆಂಗೆ ಮಾಡೋದು ಅಂತ ಹೇಳಿ ನೋಡೋಣ. ಫಸ್ಟಿಗೆ ಒಂದು ಪಾತ್ರೆ ಒಳಗೆ ತುಪ್ಪ ಮತ್ತು ಎಣ್ಣೆನ ಹಾಕ್ಕೊಳ್ತಾ ಇದ್ದೀನಿ ರೀ. ನೀವಿಲ್ಲೇ ಒಂದೂವರೆ ಕಪ್ ಆಗುವಷ್ಟು ಎಣ್ಣೆ ಮತ್ತು ಅರ್ಧ ಕಪ್ ಆಗುವಷ್ಟು ತುಪ್ಪ ತೊಗೊಳ್ಬೋದು ರೀ, ಇಲ್ಲಾಂದ್ರೆ ಒಂದೊಂದು ಕಪ್ ತೊಗೊಳ್ಬೋದು ರೀ. ಈಗ ಇದಿಷ್ಟು ತೊಗೊಂಡ್ಮೇಲೆ ಆಮೇಲೆ ಲಾಸ್ಟಿಗೆ ಸ್ವಲ್ಪ ಉಳಿತೈತ್ರಿ, ಪೂರ್ತಿ ಎಲ್ಲ ಹತ್ತಂಗಿಲ್ಲ. ಆದ್ರೆ ತೊಗೊಳ್ಬೇಕಾದ್ರೆ ಸ್ವಲ್ಪ ಜಾಸ್ತಿ ತೊಗೊಳ್ಬೇಕಾಗ್ತೈತಿ, ಯಾಕಂದ್ರೆ ಮತ್ತು ಆಮೇಲೆ ಕಡಿಮೆ ಬೀಳಬಾರ್ದು ರೀ. ಈಗ ನೋಡಿರಿ, ಇದನ್ನು ಗ್ಯಾಸ್ ಆನ್ ಮಾಡಿ ಗ್ಯಾಸ್ನ ಲೋ ಫ್ಲೇಮ್ ಒಳಗಿಟ್ಟು ತುಪ್ಪ ಮತ್ತು ಎಣ್ಣೆನ ಕಾಯ್ಲಿಕ್ಕೆ ಇಟ್ಟೀನಿ. ಈ ಕಡೆ ಒಂದು ಕಡಾಯಿ ಒಳಗೆ ಪಾಕನ ಮಾಡ್ಕೊಳ್ಬೇಕಾಗ್ತೈತೆ ರೀ. ಸಕ್ಕರೆ ಹಾಕಿಬಿಟ್ಟು ಇದಕ್ಕೆ ಒಂದು ಕಾಲು ಕಪ್ ಆಗುವಷ್ಟು ನೀರನ್ನ ಹಾಕ್ಕೊಳತ್ತೀನಿ. ಗ್ಯಾಸ್ನ ಫಸ್ಟಿಗೆ ಹೈ ಮಾಡಿಬಿಟ್ಟು ಸಕ್ಕರೆನ ಕರಗಿಸ್ಕೊಂಡು ಒಂದು ಎಳೆ ಪಾಕನ ರೆಡಿ ಮಾಡ್ಕೊಳ್ಬೇಕಾಗ್ತೈತೆ ರೀ. ಯಾರೆಲ್ಲ ಇನ್ನೂ ಮೈಸೂರು ಪಾಕ್ನ ಟ್ರೈ ಮಾಡಿಲ್ಲ, ಖಂಡಿತವಾಗ್ಲೂ ಈ ವಿಡಿಯೋ ನೋಡಿಬಿಟ್ಟು ಟ್ರೈ ಮಾಡಿರಿ. ಭಾಳ ಅಂದ್ರೆ ಭಾಳ ಮಸ್ತಾಗಿ ಬರ್ತಾವೆ. ಈಗ ನೋಡಿರಿ, ಪೂರ್ತಿ ಎಲ್ಲ ಸಕ್ಕರೆ ಕರಗೈತಿ. ನೋಡಿರಿ, ಸಕ್ಕರೆ ಕರಗಿದ್ಮೇಲೆ ಈ ರೀತಿಯಾಗಿ ಪಾಕನ ಚೆಕ್ ಮಾಡ್ಕೊಳ್ರಿ. ಬೇಗ ಬರ್ತೈತ್ರಿ ಒಂದೆಳೆ ಪಾಕ. ಸ್ಪ್ಯಾಚುಲಾ ಅಥವಾ ಒಂದು ಸ್ಪೂನಿಂದ ಈ ರೀತಿ ಪಾಕನ ಎತ್ತಿ ನೋಡಿದಾಗ ಲಾಸ್ಟ್ ಡ್ರಾಪ್ ಏನು ಈ ರೀತಿ ಒಂದೆಳೆ ಬೀಳ್ತೈತಲ್ರಿ, ಒಂದೆಳೆ ಪಾಕ ರೆಡಿ ಆಗೈತಿ ಅಂತ ಅರ್ಥ. ಇಲ್ಲಾಂದ್ರೆ ಈ ರೀತಿ ಎರಡು ಬಳ್ಳ ನಡುವೆ ಈ ರೀತಿ ಪಾಕನ ಚೆಕ್ ಮಾಡಿಕೊಡ್ರಿ. ನೋಡ್ತಿರ್ಬೋದು ರೀ, ಒಂದೆಳೆ ಪಾಕ ಈಗ ರೆಡಿ ಆಗೈತಿ. ಈಗ ಇದಕ್ಕೆ ಸ್ವಲ್ಪ ಸ್ವಲ್ಪ ಕಡಲೆ ಹಿಟ್ಟನ್ನ ಸೇರಿಸ್ಕೊಂತ ಮಿಕ್ಸ್ ಮಾಡ್ಕೊಳ್ಬೇಕಾಗ್ತೈತೆ ರೀ. ಕಡಲೆ ಹಿಟ್ಟನ್ನ ಪೂರ್ತಿ ಒಮ್ಮೆ ಹಾಕ್ಬಾರ್ದು ರೀ. ಈ ರೀತಿ ಬ್ಯಾಚಸ್ ವೈಸನ್ನು ಹಾಕಿ ಮಿಕ್ಸ್ ಮಾಡ್ಕೊಳ್ಬೇಕ್ರಿ. ಒಂದು ಸಲ ಹಾಕಿದ್ದು ಸ್ವಲ್ಪ ಮಿಕ್ಸ್ ಆಗೈತೆ ಅಂದಮೇಲೆ ಮತ್ತೆ ಹಾಕ್ಕೊಳ್ಬೇಕಾಗ್ತೈತೆ ರೀ. ಭಾಳ ಅಂದ್ರೆ ಭಾಳ ಸಿಂಪಲ್ಲಾಗಿ ಈ ಮೈಸೂರು ಪಾಕ್ ಸ್ವೀಟ್ನ ರೆಡಿ ಮಾಡ್ಕೊಳ್ಬೋದು ರೀ. ಎಲ್ಲದಕ್ಕಿಂತ ಈಸಿಯಾಗಿ ಮಾಡುವಂಥ ಸ್ವೀಟ ಅಂತ ಹೇಳ್ಬೋದು ರೀ ಇದು. ಈಗ ನೋಡಿರಿ, ಇದು ಒಂದು ಸಲ ಹಾಕಿದ ಮೇಲೆ ಇದು ಮಿಕ್ಸ್ ಆಗೈತೆ ಅಂದಮೇಲೆ ಮತ್ತು ಉಳಿದಿರುವಂಥ ಕಡಲೆ ಹಿಟ್ಟನ್ನ ಸ್ವಲ್ಪ ಸ್ವಲ್ಪ ಹಾಕಿ ಮಿಕ್ಸ್ ಮಾಡ್ಕೊಡ್ರಿ. ಗ್ಯಾಸ್ನ ಲೋ ಫ್ಲೇಮ್ ಒಳಗೆ ಇಟ್ಕೊಡ್ರಿ. ಬರೀ ಒಂದು ನಾಲ್ಕು ಇಂಗ್ರೀಡಿಯೆಂಟ್ಸ್ ಒಳಗೆ mysorepak ರೆಡಿ ಆಗ್ತೈತೆ ರೀ. ಈ ಕಡೆ ನಾವು ಈ ಕಡಲೆ ಹಿಟ್ಟು ಮತ್ತು ಸಕ್ಕರೆ ಪಾಕನ ಮಿಕ್ಸ್ ಮಾಡ್ತಾ ಇರ್ತೀವಿ ರೀ. ಆ ಕಡೆ ಗ್ಯಾಸ್ ಮೇಲೆ ತುಪ್ಪ ಮತ್ತು ಎಣ್ಣೆ ಬಿಸಿ ಮಾಡ್ಕೊತಾನೆ ಇರ್ಬೇಕು ರೀ. ಮತ್ತು ಬಿಸಿ ಆಗೈತೆ ಅಂತ ಹೇಳಿ ಅದನ್ನ ಗ್ಯಾಸ್ ಆಫ್ ಮಾಡಬೇಡ್ರಿ, ಯಾಕಂದ್ರೆ ಅದು ಬಿಸಿ ಬಿಸಿ ಇರ್ಬೇಕು ರೀ ಈ ಮೈಸೂರು ಪಾಕಾಗ ಮೇನ್. ಮತ್ತು ಏನಾರ ಜಾಸ್ತಿ ಪೂರ್ತಿ ಕಾದ್ಬಿಟ್ಟು ಹೋಗಿ ಬರತ್ತಿತ್ತಂದ್ರೆ ಜಸ್ಟ್ ಒಂದು ಎರಡು ನಿಮಿಷ ಗ್ಯಾಸ್ನ ಆಫ್ ಮಾಡಿಕೊಡ್ರಿ. ಇದು ನೋಡಿರಿ, ಪೂರ್ತಿ ಎಲ್ಲ ಕಡಲೆ ಹಿಟ್ಟಿಗೆ ಮಿಕ್ಸ್ ಆಗೈತಿ, ಸ್ವಲ್ಪನೂ ಗಂಟೆ ಉಳ್ದಿಲ್ಲ ರೀ. ಅಪ್ಪಿತಪ್ಪಿ ಏನಾರ ಸಣ್ಣ ಸಣ್ಣ ಒಂದೆರಡು ಗಂಟೆ ಉಳ್ದಿದ್ದು ಅಂದ್ರೂ ಚಿಂತೆ ಮಾಡಬೇಡ್ರಿ. ಬಿಸಿ ಬಿಸಿ ಎಣ್ಣೆ ಮತ್ತು ತುಪ್ಪ ಹಾಕೋದ್ರಿಂದ ಉಳಿದಿರುವಂಥ ಸಣ್ಣ ಗಂಟುಗಳು ಕೂಡ ಪೂರ್ತಿಯಾಗಿ ಹೋಗ್ತಾವೆ. ಈಗ ನೋಡಿರಿ, ನಾನು ಸ್ವಲ್ಪ ಸ್ವಲ್ಪ ತುಪ್ಪನ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳತ್ತೀನಿ. ಒಂದು ಸಲ ತುಪ್ಪ ಎಲ್ಲ ಪೂರ್ತಿ ಕಡಲೆ ಹಿಟ್ಟೊಳಗೆ ಮಿಕ್ಸ್ ಆಗ್ಯದ ಅಂದಮೇಲೆ ಮತ್ತೆ ತುಪ್ಪ ಹಾಕ್ಕೊಳ್ಬೇಕಾಗ್ತೈತೆ ರೀ. ಈಗ ನೋಡಿರಿ, ಹಾಕಿರೋಂಥ ತುಪ್ಪ ಮತ್ತು ಎಣ್ಣೆ ಎಲ್ಲ ಪೂರ್ತಿ ಮಿಕ್ಸ್ ಆಗೈತೆ ರೀ. ಮತ್ತು ಈ ಕಡೆ ನಾನು ತುಪ್ಪನ ಹಾಕ್ಕೊಳತ್ತೀನಿ.
ನೋಡ್ತಿರ್ಬೋದು ರೀ ಎಷ್ಟು ಮಸ್ತಾಗಿ ರೆಡಿ ಆಗತ್ತೈತಿ. ಸ್ವೀಟ್ ತಿನ್ಬೇಕು ಅನ್ಸಿದ್ರೆ ಒಂದ್ಸಲ ಈ ವಿಡಿಯೋನ ನೋಡಿಬಿಟ್ಟು ಮೈಸೂರು ಪಾಕ್ನ ಮಾಡಿಕೊಡ್ರಿ. ಈಗ ನೋಡಿರಿ ಹಾಕಿರುವಂಥ ತುಪ್ಪ ಮತ್ತು ಎಣ್ಣೆ ಎಲ್ಲನೂ ಮತ್ತು ಮಿಕ್ಸ್ ಆಗೈತಿ ಇದ್ರೊಳಗೆ. ಈಗ ಮತ್ತು ಸ್ವಲ್ಪ ಸ್ವಲ್ಪನ ಹಾಕ್ಕೊಳ್ಬೇಕಾಗ್ತೈತೆ ರೀ. ಜಾಸ್ತಿ ಒಮ್ಮೆನೂ ಹಾಕಬೇಡ್ರಿ, ಯಾಕಂದ್ರೆ ಇದನ್ನು ಬ್ಯಾಚಸ್ ಒಳಗೆ ಹಾಕ್ಕೊಳ್ಬೇಕಾಗ್ತೈತಿ. ಯಾರೆಲ್ಲ ಚಾನಲ್ ಹೊಸದಾಗಿ ನೋಡತ್ತೀರಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಕೊಟ್ಟು ಸಪೋರ್ಟ್ ಮಾಡಿರಿ. ಹಂಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ ಜೊತೆನೂ ಆದಷ್ಟು ವಿಡಿಯೋಗಳನ್ನ ಶೇರ್ ಮಾಡಿಕೊಡ್ರಿ, ಇನ್ನೂ ಹೆಚ್ಚಿನ ಸಪೋರ್ಟ್ ಮಾಡಿರಿ ಅಂತ ಕೇಳ್ಕೊತೀನಿ. ಯಾರೆಲ್ಲ ನಮ್ಮ ಚಾನಲ್ ಇನ್ನೂ ವಿಸಿಟ್ ಮಾಡಿಲ್ಲ ರೀ ಒಂದ್ಸಲ ವಿಸಿಟ್ ಮಾಡಿರಿ. ಹಾಕಿರುವಂಥ ವಿಡಿಯೋಗಳು ನಿಮಗೂ ಇಷ್ಟ ಆಗ್ತಾವ ಅಂತ ತಿಳ್ಕೊತೀನಿ. ಈಗ ನೋಡಿರಿ ತುಪ್ಪ ಮತ್ತು ಎಣ್ಣೆನ ಈ ರೀತಿಯಾಗಿ ಹಾಕ್ಕೊತನ ಇರಬೇಕಾಗ್ತೈತಿ. ಇದು ಪೂರ್ತಿ ಎಲ್ಲನೂ ಏನು ಹಿಡಿಯಂಗಿಲ್ಲ ರೀ, ಎಣ್ಣೆ ಮತ್ತು ತುಪ್ಪ ಮತ್ತು ಇದ್ರೊಳಗನ ಉಳಿತೈತಿ. ಮೊದಲಿಗೆ ತೊಗೊಳ್ಬೇಕಾದ್ರೂ ಸ್ವಲ್ಪ ಜಾಸ್ತಿ ತೊಗೊಳ್ಬೇಕಾಗ್ತೈತಿ. ಈಗ ನೋಡಿರಿ ಈ ರೀತಿ ಮೈಸೂರು ಪಾಕ ರೆಡಿ ಆಗತೈತಿ. ನೋಡ್ತಿರ್ಬೋದು ರೀ ಈ ರೀತಿ ನೊರಿ ಬರತೈತಿ ಅಂದ್ರೆ ಮೈಸೂರು ಪಾಕ್ ಆಲ್ಮೋಸ್ಟ್ ರೆಡಿ ಆಗಾಕ ಬಂದೈತಿ ಅಂತ ತಿಳ್ಕೊರಿ. ಇದು ಎಷ್ಟು ಹಾಕ್ಬೇಕಂದ್ರೆ ರೀ, ಇದು ಎಲ್ಲಿವರೆಗೆ ಇದು ತುಪ್ಪ ಮತ್ತು ಎಣ್ಣೆ ಹಿಡ್ಕೊಳ್ತೈತಲ್ರಿ ಅಲ್ಲಿವರೆಗೆ ಇದನ್ನು ಹಾಕ್ಕೊಳ್ತಾನೆ ಇರ್ಬೇಕು ರೀ. ಆಮೇಲೆ ನಮ್ಗೆ ಗೊತ್ತಾಗ್ತೈತೆ ರೀ ಎಲ್ಲಿವರೆಗೆ ನಾವು ಹಾಕಿರ್ತೀವಲ್ಲ ರೀ ಅಲ್ಲಿವರೆಗೆ ಇದು ಹಿಡ್ಕೊಳ್ತೈತಿ. ತನಗೆ ಎಷ್ಟು ಬೇಕೋ ಅಷ್ಟು ತೊಗೊಂಡು ಬಾಕಿನ ತುಪ್ಪ ಮತ್ತು ಎಣ್ಣೆನ ಬಿಡಾಕೆ ಸ್ಟಾರ್ಟ್ ಮಾಡ್ತೈತೆ ರೀ. ಅಲ್ಲಿವರೆಗೆ ನಾವು ತುಪ್ಪ ಮತ್ತು ಎಣ್ಣೆನ ಹಾಕ್ಕೊಳ್ತಾನೆ ಇರ್ಬೇಕಾಗ್ತೈತೆ ರೀ. ಈಗ ನೋಡ್ತಿರ್ಬೋದು ರೀ ಆಲ್ಮೋಸ್ಟ್ ಇದು ಡನ್ ಅಂತ ಹೇಳ್ಬೋದು ರೀ ಮೈಸೂರು ಪಾಕ. ಯಾಕಂದ್ರೆ ಈಗ ನೋಡ್ತಿರ್ಬೋದು ರೀ ಪೂರ್ತಿ ಎಲ್ಲ ಕಡಾಯಿ ಎಲ್ಲ ಬಿಡಾತೈತಿ. ಮತ್ತು ಮೈಸೂರು ಪಾಕ್ ಎಷ್ಟು ಮಸ್ತ್ ಕಾಣತೈತಿ ನೋಡ್ರಿ, ಗೂಡು ಗೂಡಾಗಿ. ಈ ರೀತಿ ನೊರಿ ಎಲ್ಲ ಬರ್ಬೇಕ್ರಿ ಪೂರ್ತಿಯಾಗಿ. ಈಗ ನೋಡ್ರಿ ಪೂರ್ತಿಯಾಗಿ ಮೈಸೂರು ಪಾಕ ರೆಡಿ ಆಗತೈತಿ. ಲಾಸ್ಟಲ್ಲಿ ನಾನು ಒಂದ್ಸಲ ತುಪ್ಪ ಮತ್ತು ಎಣ್ಣೆನ ಹಾಕ್ಕೊಳತ್ತೇನೆ. ಗ್ಯಾಸ್ನ ಆದಷ್ಟು ಲೋ ಫ್ಲೇಮ್ ಒಳಗೆ ಇಟ್ಕೊಳ್ಬೇಕಾಗ್ತೈತಿ ಮತ್ತು ಕೈ ಬಿಡ್ದಂಗೆ ಚಲೋ ತಂಗ ಮಿಕ್ಸ್ ಮಾಡ್ಕೊಳ್ತಾನೆ ಇರಬೇಕಾಗ್ತೈತಿ ರೀ. ಈಗ ನೋಡಿರಿ ತುಪ್ಪ ಮತ್ತು ಎಣ್ಣೆ ಬಿಟ್ಕೊಂಡೈತಿ ಸೈಡೆಲ್ಲ. ಇಷ್ಟಾದರೆ ಸಾಕ್ರಿ. ಮತ್ತು ನಾವು ಮ್ಯಾಲೆ ಇದನ್ನು ಎಷ್ಟು ಹಾಕಿದ್ರೂ ಅದು ತುಪ್ಪ ಎಣ್ಣೆ ತೊಗೊಳಂಗಿಲ್ಲ ರೀ. ಈಗ ನೋಡಿರಿ ಪೂರ್ತಿಯಾಗಿ ಕಡಾಯಿ ಎಲ್ಲ ಬಿಟ್ಟೈತಿ, ನೋಡ್ತಿರ್ಬೋದು ರೀ. ಈ ಕಡೆ ಇದು ರೆಡಿ ಮಾಡ್ಕೊಳ್ತಿರ್ತೀವಿ ಅಂದ್ರೆ ಮೊದಲಿಗೆ ನಾವು ಒಂದು ಟಿನ್ ಅಥವಾ ಒಂದು ಪ್ಲೇಟ್ ಒಳಗೆ ಯಾವುದ್ರೊಳಗೆ ನಾವು ಇದನ್ನು ಸೆಟ್ ಮಾಡ್ಕೊಳ್ತೇವಲ್ಲ ರೀ, ಆ ಟಿನ್ ಅಥವಾ ಪ್ಲೇಟಿಗೆ ನಾವು ತುಪ್ಪ ಅಥವಾ ಎಣ್ಣೆನ ಹಚ್ಕೊಂಡು ಇಡಬೇಕಾಗ್ತೈತೆ ರೀ. ಈಗ ನೋಡಿರಿ ಇದು ತುಪ್ಪ ಮತ್ತು ಎಣ್ಣೆ ಎಲ್ಲ ಬಿಟ್ಕೊಂಡೈತಿ. ಇದ್ರ ಮೇಲೆ ನಾವು ಸ್ವಲ್ಪನೂ ತುಪ್ಪ ಅಥವಾ ಎಣ್ಣೆ ಹಾಕ್ಕೊಳ್ಬಾರ್ದು ರೀ. ಈ ಕಡೆ ನೋಡಿರಿ ಗ್ಯಾಸ್ನ ಆಫ್ ಮಾಡಿಬಿಟ್ಟು ನಾನು ಇಮಿಡಿಯೇಟಾಗಿ ಒಂದು ಕೇಕ್ ಟಿನ್ಗೆ ಇದನ್ನು ಟ್ರಾನ್ಸ್ಫರ್ ಮಾಡ್ಕೊಳತ್ತೀನಿ. ಮತ್ತು ಇದ್ರೊಳಗೆ ಸ್ವಲ್ಪ ತುಪ್ಪ ಎಣ್ಣೆ ಉಳ್ದೈತಂತ ಎಕ್ಸ್ಟ್ರಾ ತೆಗ್ಯಾಕೆ ಹೋಗ್ಬೇಡ್ರಿ, ಅದನ್ನು ಅದ್ರ ಸಮೇತನ ಪೂರ್ತಿ ಟಿನ್ ಒಳಗೆ ಅಥವಾ ಪ್ಲೇಟ್ ಒಳಗೆ ಟ್ರಾನ್ಸ್ಫರ್ ಮಾಡ್ಕೊಳ್ರಿ. ಈಗ ನೋಡಿರಿ ಇದನ್ನು ಹಾಕಿದ ಮೇಲೆ ಪೂರ್ತಿ ಲೈಟಾಗಿ ಈ ರೀತಿ ಪ್ರೆಸ್ ಮಾಡ್ಕೊಳ್ರಿ. ಜಾಸ್ತಿ ಇದನ್ನು ಭಾರ ಹಾಕಿಬಿಟ್ಟು ಪ್ರೆಸ್ ಮಾಡ್ಕೊಳ್ಬೇಡ್ರಿ, ಈ ರೀತಿ ಲೈಟಾಗಿ. ಈಗ ನೋಡಿರಿ ಇದನ್ನು ಒಂದು ಐದು ನಿಮಿಷ ತಣ್ಣಗಾಗಲಿಕ್ಕೆ ಬಿಡಾತ್ತೀನಿ. ಇದು ಸ್ವಲ್ಪ ಒಂದು ಐದು ನಿಮಿಷ ತಣ್ಣಗಾದ್ಮೇಲೆ ಚಾಕುದಿಂದ ಲೈಟಾಗಿ ಮಾರ್ಕ್ ಮಾಡಿಕೊಡ್ರಿ. ನಿಮ್ಗೆ ಯಾವ ಸೈಜಲ್ಲಿ ಬೇಕಲ್ರಿ ಆ ಸೈಜ್ ಒಳಗೆ ಪೂರ್ತಿ ಚಾಕುನ ಒಳಗೆ ಹಾಕಬೇಡ್ರಿ.
ನೋಡಿರಿ, ಈ ರೀತಿಯಾಗಿ ಲೈಟಾಗಿ ಮಾರ್ಕ್ ಮಾಡ್ಕೊಳ್ಬೇಕಾಗ್ತೈತಿ. ಸ್ವಲ್ಪ ಒಂದು ಐದು ನಿಮಿಷ ತಣ್ಣಗಾದ್ಮೇಲೆ, ಯಾಕಂದ್ರೆ ಇದು ಪೂರ್ತಿ ತಣ್ಣಗಾದ್ಮೇಲೆ ಮಾರ್ಕ್ ಮಾಡ್ಕೊಳಕ್ಕೆ ಬರೋಂಗಿಲ್ಲ ರೀ. ನೋಡಿರಿ, ನಾನು ಚಾಕು ಎಷ್ಟು ಹಾಕೇನಿ, ಪೂರ್ತಿ ಒಳಗೆ ಹಾಕಿ ಹಾಕ್ಬೇಡ್ರಿ. ಈಗ ಇಷ್ಟನ ಅಂದ್ರೆ ಒಂದು ಇಂಚ್ ಆಗುವಷ್ಟು ಚಾಕುನ ಒಳಗೆ ಹಾಕಿಬಿಟ್ಟು ಮಾರ್ಕ್ ಮಾಡ್ಕೊಳ್ಬೇಕಾಗ್ತೈತಿ. ಯಾಕಂದರೆ ಇದು ಪೂರ್ತಿ ತಣ್ಣಗಾದ್ಮೇಲೆ ಆಮೇಲೆ ಈಸಿಯಾಗಿ ಸ್ಲೈಸ್ ಆಗ್ತೈತೆ ರೀ. ನೀವು ಒಂದು ಸಲ ಮಾಡ್ಕೊಂಡು ನೋಡಿರಿ, mysorepak ಮಾಡೋದು ಎಷ್ಟು ಈಸಿ ಅಂಥೇಳಿ ನಿಮ್ಗೆ ಗೊತ್ತಾಗ್ತೈತಿ. ಈಗ ನೋಡಿರಿ, ಇದು ಪೂರ್ತಿ ಕಟ್ ಮಾಡಿದ್ಮೇಲೆ ಒಂದು ಅರ್ಧ ತಾಸು ಅಥವಾ ಒಂದು ತಾಸು ಇದನ್ನು ಪೂರ್ತಿ ತಣ್ಣಗಾಗ ಬಿಡ್ಬೇಕಾಗ್ತೈತೆ ರೀ. ನಾ ಹೇಳ್ದಂಗೆ ನೋಡಿರಿ, ತುಪ್ಪ ಮತ್ತು ಎಣ್ಣೆ ಇನ್ನೂ ಕಾಲು ಕಪ್ ಆಗುವಷ್ಟು ಉಳ್ದೈತಿ. ಇದು ರೂಮ್ ಟೆಂಪ್ರೇಚರ್ ಒಳಗೆ ತಣ್ಣಗೆ ಮಾಡ್ಕೋಬೋದು ರೀ, ಇಲ್ಲಾಂದ್ರೆ ಫ್ಯಾನ್ ಕೆಳಗಡೆ ನೀವು ತಣ್ಣಗೆ ಮಾಡ್ಕೊಳ್ಬೋದು ರೀ. ಇದು ಪೂರ್ತಿ ತಣ್ಣಗಾದ್ಮೇಲೆ ನಾನು ಇದನ್ನು ಡಿಮೋಲ್ಡ್ ಮಾಡತ್ತೀನಿ. ನೋಡ್ತಿರ್ಬೋದು ರೀ, ಸ್ವಲ್ಪನೂ ಟಿನ್ನಿಗೆ ಅಂಟಿಲ್ಲ, ಎಷ್ಟು ಈಸಿಯಾಗಿ ಬಿಟ್ಕೊಂಬಂದೈತಿ. ನೀವು ಬೇಕಿದ್ರೆ ಬಟರ್ ಪೇಪರ್ ಇದ್ದರೆ ಬಟರ್ ಪೇಪರ್ನು ಹಾಕ್ಕೊಳ್ಬೋದು ರೀ. ಈಗ ನೋಡಿರಿ, ಇದು ಎಷ್ಟು ಈಸಿಯಾಗಿ ಕಟ್ ಆಗ್ತಾವೆ ನೋಡ್ಬೋದು ರೀ. ಎಷ್ಟು ಮಸ್ತಾಗಿ mysorepak ಮನೆಯೊಳಗೆ ರೆಡಿ ಆಗ್ಯಾವ್ರಿ. ಇಷ್ಟು ಚಲೋ ತಂಗೆ mysorepak ಮನೆಯೊಳಗೆ ರೆಡಿ ಆಗ್ತಾವಂದ್ರೆ ನೀವು ಕೂಡ ಖಂಡಿತವಾಗ್ಲೂ ಈ ವಿಡಿಯೋನ ನೋಡಿಬಿಟ್ಟು ಒಂದು ಸಲ ಮಾಡಿಕೊಡ್ರಿ. ನೋಡಿರಿ, ಎಷ್ಟು ಮಸ್ತಾಗಿ ಬಂದೈತಿ mysorepak ಟೆಕ್ಸ್ಚರ್. ನಿಮಗೂ ಕೂಡ ಈ ವಿಡಿಯೋ ಇಷ್ಟ ಆಗೈತೆ ಅಂತ ತಿಳ್ಕೊತೀನಿ. ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಟ್ಬಿಟ್ಟು ಸಪೋರ್ಟ್ ಮಾಡ್ತೀರಿ ಅಂತ ತಿಳ್ಕೊತೀನಿ. ಮತ್ತು ಸಿಗ್ತೀನಂತ ನೆಕ್ಸ್ಟ್ ವಿಡಿಯೋ ಒಳಗೆ. ಅಲ್ಲಿವರೆಗೂ ಎಲ್ಲರಿಗೂ thank you so much for watching.